ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿ ಕಾಯ್ತಾ ಇದ್ದಂತ ನಮ್ಮ ದೇಶದ ಜನ, ರಾಮ ಭಕ್ತರು, ಎಷ್ಟೋ ಜನ ಮುಸ್ಲಿಂ ಹೆಣ್ಮಕ್ಳು ಇವತ್ತು ಅಯೋಧ್ಯ ರಾಮನ ದರ್ಶನ ಆಗ್ಬೇಕು ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಎಷ್ಟೋ ಜನ ಮುಸ್ಲಿಮ್ಸರನ್ನು ನಮ್ಮಲ್ಲಿ ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕಂತ ಹೇಳಿ ದುಡ್ಡನ್ನು ಕೊಟ್ಟವ್ರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಮುಳಬಾಗಿಲಲ್ಲಿ ಯಾರ ಕಿಡಿಗೇಡಿಗಳು ರಾಮನ ಕಟೌಟ್ ಕಟ್ಟಿದ್ರೆ ಅಲ್ಲಿ ಹೋಗಿ ಅದಕ್ಕೆ ಬ್ಲೇಡ್ ಹಾಕ್ತಾರೆ, ನಾಚಿಕೆ ಆಗ್ಬೇಕು ಅವ್ರಿಗೆ. ಅವ್ರ ಮಾತು ಕೇಳ್ಕೊಂಡು ನಮ್ಮವರು ಇಲ್ಲಿ ಇಲಾಖೆಯವರು ನಿಮ್ಗೆ ತಾಕತ್ತಿದ್ರೆ ಹೋಗಿ ಆ ಕಟೌಟ್ನ ಮುಟ್ಟಿದ್ದಂಗೆ ಅವ್ರು ಕೇಳಿ, ಅದ್ ಬಿಟ್ಬಿಟ್ಟು ಬಿಚ್ಚಾಕ್ರೆ ಬಿಚ್ಚಾಕ್ರೆ ಅಂದ್ರೆ ನಾವಿರೋದು ಹಿಂದೂಸ್ತಾನದಲ್ಲಿ, ಪಾಕಿಸ್ತಾನದಲ್ಲೆಲ್ಲ ನಾವಿರೋದು. ಅವ್ರದ್ದು ಈದ್ ಮಿಲಾದ್ ಆದ್ರೆ ನಾವು ಅವ್ರ ಸಹಕಾರ ಕೊಡ್ತೀವಿ, ರಂಜಾನ್ ಆದ್ರೆ ನಾವು ಜೊತೆಲಿರ್ತೀರಿ, ಬಕ್ರೀದ್ ಆದ್ರೆ ನಾವು ಜೊತೆಲಿರ್ತೀರಿ. ನಾವೆಲ್ಲ ಈ ದೇಶದ ಮಕ್ಕಳು, ನಾವೆಲ್ಲ ಒಟ್ಟಾಗಿ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಾಗಿರ್ತೀರಿ. ಅದು ಬಿಟ್ಟು ನಮ್ಮ ದೇವರಿಗೆ ರಕ್ಷಣೆ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಿಮ್ಗೆ ಯಾರೋ ಹೇಳೋರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡು ಆ ಫ್ಲೆಕ್ಸ್ಗಳು ಬಿಚ್ಚಾಕ್ ಹೋಗ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ಅದಕ್ಕೋಸ್ಕರ ನಾವ್ ಹೇಳ್ತೀವಿ, ನೀವೇನೇ ಫ್ಲೆಕ್ಸ್ ಬಿಚ್ಬೋದು, ಏನೇ ಬ್ಯಾನರ್ ಬಿಚ್ಬೋದು, ನಮ್ಮ ಎದೆಯಲ್ಲಿ ನಮ್ಮ ಹೃದಯದಲ್ಲಿ ಇರ್ತಕ್ಕಂಥ ಶ್ರೀರಾಮರು ಏನಿದ್ದಾರೆ ಅದನ್ನ ತಡೆಯಕ್ಕೆ ನಿಮ್ ಕೈಯಲ್ಲಿ ಆಗುತ್ತಾ? ಇಡೀ ಪ್ರಪಂಚನೇ ಕಾಯ್ತಾ ಇದೆ. 22ನೇ ತಾರೀಕು ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಏನಿದೆ ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಲ್ಲಿ ಯಾವ್ದು ಜಾತಿ ಮತ ಇನ್ನೊಂದು ಮತ್ತೊಂದು ಅಂತ ನೋಡಿಲ್ಲ. ಆ UPಯಲ್ಲಿ ಎಷ್ಟೋ ಜನ ಮುಸ್ಲಿಂ ಹೆಣ್ಮಕ್ಳು, ಮುಸ್ಲಿಂ ಗಂಡ್ಮಕ್ಳು, ಎಲ್ಲ ಹಜರತ್ಗಳು ಒಂದು MP ಹೇಳಿದ್ದಾರೆ ನಮ್ ಜೊತೆಲಿ, ನಾವೇನು ಸೌದಿಯಿಂದ ಬಂದಿಲ್ಲ, ದುಬೈಯಿಂದ ಬಂದಿಲ್ಲ, ನಾವೆಲ್ಲ ಇಲ್ಲೇ ಹುಟ್ಟಿರ್ತಕ್ಕಂಥವ್ರು. ನಮ್ ತಾತನ ಮುತ್ತಾತನ ಯಾರ ಕನ್ವರ್ಟ್ ಆಗಿರ್ತಕ್ಕಂಥ ನಾವೆಲ್ಲ ಹಿಂದೂಗಳು, ನಾವು ರಾಮನ್ನ ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ನಾಚಿಕೆ ಆಗಲ್ವಾ ರಾಮನಿಗೆ ವಿರೋಧ ಮಾಡಕ್ಕೆ? ಅದಕ್ಕೋಸ್ಕರ ನಾನು ಹೇಳೋದು ಇಷ್ಟೇ ನಿಮ್ಗೆ, ದಯವಿಟ್ಟು ಇಲ್ಲಿ ನಾವು ಅವ್ರ ತೊಂದರೆ ಕೊಡ್ಕೊಡ್ದು, ನಮಗೆ ಅವರು ತೊಂದರೆ ಕೊಡ್ಕೊಡ್ದು, ನಾವೆಲ್ಲ ಒಟ್ಟಾಗಿ ಒಂದು ಅಣ್ಣ ತಮ್ಮಂದ್ರ ತರ ಜೀವನ ಮಾಡ್ಬೇಕು. ಅದಕ್ಕೆ ಅವಕಾಶ ಮಾಡ್ಕೊಡಿ. ಡಿವೈಡ್ ಅಂಡ್ ರೂಲ್ಸ್ ಪಾಲಿಸಿ ಮಾಡಕ್ ಹೋಗ್ಬೇಡಿ. ನಮ್ಮನೇಲಿ ಯುಗಾದಿ ಆದ್ರೆ ಅವ್ರಿಗೆ ನಾವು ಒಪ್ಪತ್ತು ಕೊಡ್ತೀವಿ, ಅವ್ರ ಮನೇಲಿ ರಂಜಾನ್ ಆದ್ರೆ ನಾವು ಬಿರಿಯಾನಿ ತಿಂತೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ ಕೈನಲ್ಲಿ ಅದನ್ನ ತಡೆಯಕ್ಕಾಗದೆ ಬ್ಯಾನರ್ಗಳು ಬಿಚ್ಚಿರಿ, ಅದು ಬಿಚ್ಚಿರಿ, ಇದು ಬಿಚ್ಚಿರಿ ಅಂತ ರಾತ್ರಿ ರಾತ್ರಿ ಕರ್ಕೊಂಡು ಹೋಗಿ ಅಲ್ಲಿ ಕುಡಿಸ್ತೀರಿ, ಇದ್ ಮಾಡ್ತೀರಿ, ಅದ್ ಮಾಡ್ತೀರಿ. ನಾವೇನು ಉಗ್ರಗಾಮಿ ಚಟುವಟಿಕೆ ಮಾಡ್ತಾ ಇದ್ದೀರಿ?
ರಾಮನ್ ನಿಮಗೂ ರಾಮನೇ, ನಮಗೂ ರಾಮನೇ, ಎಲ್ಲರಿಗೂ ರಾಮನೇ. ಇಡೀ ಪ್ರಪಂಚ ಕಾಯ್ತಾ ಇದೆ. ಒಬ್ಬೊಬ್ಬರು ಇಲ್ಲಿ ಕೂತಿರೋರು ಒಬ್ಬೊಬ್ಬರು ಒಂದೊಂದು ರೂಪಾಯಿ ದುಡ್ಡು ಹಾಕಿ ಇವತ್ತು 3,000 ಕೋಟಿ ರಾಮ ಮಂದಿರ ಕಟ್ಟೋದಕ್ಕೆ ಹಣ ಕೊಟ್ಟು ಇವತ್ತು ಅದು ಕಟ್ಟಿರ್ತಕ್ಕಂಥದ್ದು. ಎಲ್ಲರದು ಶ್ರಮ ಇದೆ ಇಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೋ ಒಂದು ಪಾರ್ಟಿನ, ಯಾವುದೋ ಒಂದು ವ್ಯಕ್ತಿನ ಮೆಚ್ಚೋದಕ್ಕೋಸ್ಕರ ನೀವು ಏನ್ ಇದು ಸರಿ ಇಲ್ಲ. ಆ ಭಗವಂತನು ನಿಮ್ಗೆ ಒಳ್ಳೇದು ಮಾಡಲ್ಲ. ಅದಕ್ಕೆ.